ಹಾಯ್ ಹಲೋ ಸ್ನೇಹಿತರೆ, welcome back to my channel. ಶ್ರಾವಣದ ಮೂರನೇ ಶುಕ್ರವಾರ ಇವತ್ತು ಬಂದಿದೆ. ಹಾಗಾಗಿ ಈ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ದೀಪ ಹಚ್ಚೋದಕ್ಕೂ ಮೊದಲು ನೀವು ಒಂದು ಸ್ವಲ್ಪ ನೀರನ್ನು ತಗೊಂಡು, ಶುದ್ಧವಾದ ನೀರನ್ನು ತಗೊಂಡು ಅದಕ್ಕೆ ಈ ವಸ್ತುಗಳನ್ನು ಹಾಕಿ ಬಾಗಿಲಿನ ಮುಂದೆ ಚೆಲ್ಲಿ ಮಹಾಲಕ್ಷ್ಮಿನ ಮನೆಗೆ ಬರ್ಮಾಡಿಕೊಂಡು ಮನೆಯಲ್ಲಿ ದೀಪವನ್ನು ಹಚ್ಚಬೇಕಾಗತ್ತೆ. ಹಾಗಾಗಿ ನೀರಿನಲ್ಲಿ ಯಾವೆಲ್ಲ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎರಡನೇ ವಾರ ಯಾರೆಲ್ಲ ಮಾ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಕೊಂಡಿಲ್ಲ, ಈ ವಾರನೂ ಕೂಡ ಇವತ್ತಿನ ದಿನ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಕೊಬೋದು. ಅಂದರೆ ಇವತ್ತು ಕೂಡ ಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥದ್ದು. ಹಾಗಾಗಿ ಯಾರಿಗೆ ಹೋದ ವಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಎಲ್ಲರೂ ಕೂಡ ಈ ವಾರ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಕೊಬೋದು. ಇನ್ನು ಈ ದಿನ ಪೂಜೆ ಮಾಡೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಆಲ್ರೆಡಿ ಪೂಜೆ ಮಾಡಿರ್ತೀರ, ಅಥವಾ ನೀವು ಹನ್ನೆರಡು ಗಂಟೆ ಮೇಲೆ ಕೂಡ ಪೂಜೆಯನ್ನು ಮಾಡ್ಬೋದು. ಏಕೆಂದರೆ ಹನ್ನೆರಡು ಗಂಟೆ ತನಕ ರಾಹುಗಾಲ ಇರುತ್ತೆ. ರಾಹುಗಾಲ ಮುಗಿದ ನಂತರನೂ ಕೂಡ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಅಂದರೆ ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ವರಮಹಾಲಕ್ಷ್ಮಿ ಮಾಡಿರೋರಾಗಲಿ ಅಥವಾ ಹೋದ ವಾರ ಮಾಡಿದ್ದೀನಿ, ಈ ವಾರ ನಾನು ಈ ರೀತಿಯಾಗಿ ಮಾಡ್ಬೋದಂದರೆ ಖಂಡಿತ ನೀವು ಈ ವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋಂಗಿಲ್ಲ. ಏಕೆಂದರೆ ಒಂದು ಸಾರಿ ಮಾಡಿದ್ರೆ ಸಾಕು. ಆದರೆ ಈ ನೀರನ್ನು ಎಲ್ಲರೂ ಕೂಡ ಬಾಗಿಲಿನ ಮುಂದೆ ಚೆಲ್ಲಿ ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಬೇಕಾಗತ್ತೆ. ಇನ್ನು ಬೆಳಗ್ಗೆನೂ ಕೂಡ ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿರ್ತೀರ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ನಾಲ್ಕು ಗಂಟೆಗೆ ನೀವು ಪೂರ್ತಿಯಾಗಿ ಮನೆಯೆಲ್ಲ ಕಸವನ್ನು ಗುಡಿಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಒರ್ಸೋಕೆ ಹೋಗ್ಬೇಡಿ. ಯಾಕೆಂದರೆ ದಿನ ಮನೆಯನ್ನು ಎರಡು ಸಾರಿ ಒರೆಸ್ಬಾರ್ದು, ಒಂದು ಸಾರಿ ಮಾತ್ರ ಒರೆಸ್ಬೇಕಾಗತ್ತೆ. ತುಂಬ ನೀರನ್ನು ಖರ್ಚು ಮಾಡೋದಾಗಲಿ ಅಥವಾ ಮನೆಯನ್ನು ಪದೇ ಪದೇ ಒರೆಸೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಈ ರೀತಿಯಾಗಿ ಮಾಡಿದ್ರೂ ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿರಲ್ಲ. ಹಾಗಾಗಿ ತುಂಬ ನೀರನ್ನು, ಕೆಲವ್ರ ಮನೇಲಂತೂ ತುಂಬ ನೀರು ಖರ್ಚು ಮಾಡ್ತಾರೆ, ನೀರಿನ ಥರ ಖರ್ಚು. ಅವ್ರು ಹೇಳ್ತಾ ಇರ್ತಾರೆ, ನಮ್ಮ ಹಿರೀಕರು ಹೇಳ್ತಾರೆ, ನೀವು ದುಡ್ಡು ಕೂಡ ನೀರಿನ ಥರ ಖರ್ಚಾಗತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನೀರನ್ನು ತುಂಬಾ ಹೆಚ್ಚು ಬಳಸೋದಾಗಲಿ, ಸುಮ್ಮನೆ ವೇಸ್ಟ್ ವೇಸ್ಟಾಗಿ ನೀರನ್ನು ಬಳಸಬಾರ್ದು. ಇನ್ನು ಮನೆಯನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ನಾಲ್ಕು ಗಂಟೆಗೆ ಪೂರ್ತಿಯಾಗಿ ನೀವು ಕಸವನ್ನು ಗುಡಿಸ್ಕೊಂಡು, ಪಾತ್ರೆ ಇತ್ತು ಅಂದರೆ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ನೀವು ಕಸ ಗುಡಿಸಿರ್ತೀರ. ಆ ಕಸವನ್ನು ಮನೇಲಿ ಇಟ್ಕೊಂಬೇಡಿ, ಅದನ್ನು ತೆಗೆದು ಆಚೆ ಹಾಕಬೇಕಾಗತ್ತೆ. ನಂತರ ನೀವು ಕೈಕಾಲು ಮುಖ ತೊಳ್ಕೊಂಡು ನೀಟಾಗಿ ರೆಡಿಯಾಗಿ, ಅಂತಂದರೆ ಸೀರೆ ಹಾಕ್ಕೊಳ್ಳೋರಾದರೆ ಸೀರೆ ಹಾಕ್ಕೊಬೋದು, ಅಥವಾ ಚೂಡಿದಾರ್ ಹಾಕ್ಕೊಳ್ಳೋರಾದರೆ ಚೂಡಿದಾರ್ ಹಾಕ್ಕೊಂಡು ನೀಟಾಗಿ ರೆಡಿ ಹಾಕೋದು. ಅಂತಂದರೆ ನಿಮಗೆ ಓಲೆ, ಸರ ಎಲ್ಲ ಬಳೆಗಳನ್ನೆಲ್ಲ ಹಾಕ್ಕೊಂಡು ಅಥವಾ ತಲೆ ಬಾಚ್ಕೊಂಡು ಹೂವು ಇತ್ತು ಅಂದರೆ ಹೂವನ್ನು ಮುಡ್ಕೊಂಡು ನೀವು ರೆಡಿ ಆಗಬೇಕಾಗತ್ತೆ. ಏಕೆಂದರೆ ನಾವು ಯಾವಾಗಲೂ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕಂದ್ರೆ ಮೊದಲು ನಾವು ರೆಡಿಯಾಗಿ ನಂತರ ಮಹಾಲಕ್ಷ್ಮಿಯನ್ನು ಮನೆಗೆ ಬರ್ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಮೊದಲು ನೀವು ಚೆನ್ನಾಗಿ ರೆಡಿ ಆಗಿ ನಂತರ ನೀವು ಈಗ ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಎಷ್ಟು ಚೆನ್ನಾಗಿ ರೆಡಿ ಆಗಿರ್ತಾರಲ್ಲ, ಅದೇ ಥರ ರೆಡಿಯಾಗಿ ಮನೇಲಿ ಇರಬೇಕು ಅಂದರೂ ಯಾವಾಗಲೂ ಒಳ್ಳೆ ಬಟ್ಟೆಯನ್ನು ಹಾಕ್ಕೊಂಡು ತುಂಬ ಚೆನ್ನಾಗಿ ನೀವು ರೆಡಿಯಾಗಿರಿ. ಆಗ ನಿಮ್ಮ ಮೈಂಡ್ ಸೆಟ್ಟೇ ಬೇರೆ ಥರ ಇರುತ್ತೆ ಸ್ನೇಹಿತರೆ. ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ, ಆವಾಗ ನಿಮ್ಮ ಮೈಂಡ್ ಸೆಟ್ ಬೇರೆ ಥರ ಇರುತ್ತೆ. ಯಾವಾಗಲೂ ನಾವು ಮನೇಲಿದ್ದೀರಿ ಅಂತ ಎಂತೆಂಥದ್ದೋ ಬಟ್ಟೆ ಹಾಕ್ಕೊಳ್ಳೋದು ಅಥವಾ ಅರ್ದಿರುವಂಥ ಬಟ್ಟೆ ಹಾಕ್ಕೊಳ್ಳೋದಾಗಲಿ ಅಥವಾ ತುಂಬ ಹಳೇ ಬಟ್ಟೆಗಳನ್ನು ಹಾಕ್ಕೊಳ್ಳೋದು ಮಾಡಬಾರ್ದು. ಯಾವಾಗಲೂ ಚೆನ್ನಾಗಿರುವಂಥ ಬಟ್ಟೆಗಳನ್ನೇ ಹಾಕ್ಕೊಬೇಕಾಗತ್ತೆ. ಯಾರು ಮನೆಯನ್ನು ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿರ್ತಾರೆ, ಹಾಗೆಯೇ ಅವರೂ ಕೂಡ ಚೆನ್ನಾಗಿ ರೆಡಿಯಾಗಿರ್ತಾರೆ, ಕ್ಲೀನಾಗಿರ್ತಾರೆ. ನೋಡಿ, ಅವರ ಮನೆಗಳಲ್ಲಿ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ. ನೋಡಿ, ಈಗ ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಅವರು ಕೆಲಸದವ್ರನ್ನ ಇಟ್ಕೊಂಡಾದರೂ ಮನೆಯನ್ನು ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಮತ್ತು ಅವರು ಮನೆಯಲ್ಲಿ ಯಾವಾಗಲೂ ಚೆನ್ನಾಗಿ ರೆಡಿಯಾಗಿ ಒಳ್ಳೊಳ್ಳೆ ಮಾತಾಡೋದು, ಖುಷಿಯಾಗಿರೋದು ಈ ರೀತಿಯಾಗಿರ್ತಾರೆ. ಅದಕ್ಕೆ ಅವ್ರ ಮನೆಗೆ ಅಷ್ಟೊಂದು ದುಡ್ಡು ಬರ್ತಾನೆ ಇರುತ್ತೆ. ಹಾಗಾಗಿ ನಾವು ಕೂಡ ಚೆನ್ನಾಗಿ ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರೂ ಚೆನ್ನಾಗಿ ರೆಡಿ ಆಗೋದು, ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳೋದು ರೂಢಿ ಮಾಡ್ಕೊಂಡಿದ್ದಾರೆ. ಆದ್ರೂ ನಾನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಮನೆಯನ್ನು ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡಿರಿ. ಪಾತ್ರೆಗಳು ತಕ್ಷಣ ಅಡುಗೆ ಆಗಿದ ತಕ್ಷಣ ನೀವು ಸ್ಟೌವನ್ನು ತೊಳ್ಕೊಳ್ಳೋದಾಗಲಿ, ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೊಳ್ಳೋದು ಮಾಡ್ಕೊಬೇಕಾಗತ್ತೆ. ಇನ್ನು ಕೊಳಕು ಬಟ್ಟೆಗಳನ್ನು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಬಟ್ಟೆಗಳು ಕೂಡ ಕ್ಲೀನಾಗಿರಬೇಕು. ಅಂದರೆ ಸ್ವಲ್ಪ ಗಲೀಜಾಗಿದ ತಕ್ಷಣ ನೀವು ಚೇಂಜ್ ಮಾಡ್ತಾಯಿರಿ. ಈಗ ಅಂದರೆ ಸ್ಟವ್ ಸ್ಟವ್ ಒರೆಸೋದಕ್ಕಾಗಲಿ ಅಥವಾ ಮನೆ ಒರೆಸೋ ಬಟ್ಟೆಗಳು ಅಷ್ಟೇ ತುಂಬ ಗಲೀಜಾಗಿರುತ್ತೆ. ಒಬ್ಬೊಬ್ಬರು ಅದೇ ಬಟ್ಟೆಗಳನ್ನ ಇಟ್ಕೊಂಡು ಕ್ಲೀನ್ ಮಾಡ್ತಿರ್ತಾರೆ. ಅಂತಹ ಬಟ್ಟೆಗಳನ್ನು ತುಂಬ ಯೂಸ್ ಮಾಡಬಾರ್ದು. ಮತ್ತು ನಾವು ಒಗೆದಿರೋ ವಾಶ್ ಮಾಡಿರೋಂಥ ಬಟ್ಟೆಗಳನ್ನು ಪ್ರತಿದಿನ ಚೇಂಜ್ ಮಾಡಬೇಕು. ಕೆಲವ್ರು ಇರ್ತಾರೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸರಿ ವಾಶ್ಗೆ ಹಾಕ್ತಾರೆ, ಮತ್ತು ಅದೇ ಬಟ್ಟೆನೇ ರಿಪೀಟ್ ಹಾಕ್ಕೊತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಪ್ರತಿದಿನ ನೀವು ಸ್ನಾನ ಆದಮೇಲೆ ಒಗೆದಿರೋ ಬಟ್ಟೆಗಳನ್ನು ಉಪಯೋಗಿಸ್ಬೇಕಾಗತ್ತೆ. ಇನ್ನು ಗೋಧೂಳಿ ಸಮಯದಲ್ಲಿ ನಾವು ಯಾವ ವಸ್ತುಗಳನ್ನು ನೀರಿನಲ್ಲಿ ಮಿಕ್ಸ್ ಮಾಡಬೇಕು ಅನ್ನೋದಾದರೆ, ಒಂದು ತಾಮ್ರದ ತಂಬಿಗೆ ಅಥವಾ ಹಿತ್ತಾಳಿದು ಅಥವಾ ಬೆಳ್ಳಿದು ಚೆಂಬು ತೊಗೊಳ್ಳಿ. ಅದರಲ್ಲಿ ಶುದ್ಧವಾದ ನೀರನ್ನು ಹಾಕ್ಕೊಳ್ಳಿ, ಅಂದರೆ ಚೆನ್ನಾಗಿರುವಂಥ ನೀರನ್ನು ಹಾಕ್ಕೊಬೇಕಾಗತ್ತೆ. ಇನ್ನು ಆ ನೀರಿಗೆ ಎರಡು ಬಿಲ್ಲೆ ಆಗೋಷ್ಟು ನೀವು ಪಚ್ಚ ಕರ್ಪೂರವನ್ನು ಹಾಕಬೇಕಾಗತ್ತೆ. ಪಚ್ಚ ಕರ್ಪೂರ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನಾವು ಕಳಸ ಸ್ಥಾಪನೆಗೂ ಕೂಡ ಪಚ್ಚ ಕರ್ಪೂರವನ್ನು ಹಾಕ್ತೀರಿ. ಹಾಗೆಯೇ ಮಹಾಲಕ್ಷ್ಮಿನ ಬರ್ಮಾಡ್ಕೊಳ್ಳೋದಕ್ಕೂ ನೀವು ಪಚ್ಚ ಕರ್ಪೂರವನ್ನು ಹಾಕಬೇಕಾಗತ್ತೆ. ಎರಡು ಬಿಲ್ಲೆಗಳಾಗಷ್ಟು ಪಚ್ಚ ಕರ್ಪೂರವನ್ನು ಹಾಕಬೇಕು. ಅಕಸ್ಮಾತ್ ನಮ್ಮ ಮನೇಲಿ ಇಲ್ಲ, ತೊಗೊಳಕ್ಕೆ ಆಗ್ತಿಲ್ಲ ಅಂದರೆ ಮಾಮೂಲಿ ಕರ್ಪೂರವನ್ನು ಕೂಡ ಹಾಕ್ಬೋದು. ಅಂದರೆ ಅದು ಆಪ್ಷನಲ್ ಮಾಮೂಲಿ ಕರ್ಪೂರ, ಆದರೆ ಪಚ್ಚ ಕರ್ಪೂರನೇ ಹಾಕಬೇಕಾಗತ್ತೆ. ಅದ್ರ ಜೊತೆ ಎರಡು ಲವಂಗವನ್ನು ಹಾಕಬೇಕು. ಚೆನ್ನಾಗಿ ಮಗ್ಗಿರುವಂಥ ಎರಡು ಲವಂಗ, ಎರಡು ಏಲಕ್ಕಿ ಕಾಯಿನ ಹಾಕಬೇಕಾಗತ್ತೆ. ಇಷ್ಟನ್ನು ಮಿಕ್ಸ್ ಮಾಡಿ ನೀವು ನೀರಿಗೆ ಹಾಕ್ಕೊಂಡು ಆ ನೀರನ್ನು ಸಂಜೆ ದೀಪ ಹಚ್ಚೋದಕ್ಕೂ ಮೊದಲು, ಅಂದರೆ ನಿಮ್ಮ ದೇವರ ಮನೆಯಲ್ಲಿ ದೀಪ ಹಚ್ಚಬೇಡಿ, ಅದಕ್ಕೂ ಮೊದಲು ಈ ನೀರನ್ನು ಸ್ವಲ್ಪ ನೀರು ತೊಗೊಳ್ಳಿ, ಜಾಸ್ತಿ ನೀರು ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪ ನೀರನ್ನು ತೊಗೊಂಡು ಹಾಗಾಗಿ ಆ ನೀರಿಗೆ ಈ ಮೂರು ವಸ್ತುಗಳನ್ನು ಹಾಕಿ ನಿಮ್ಮ ಹೊಸ್ತಿಲಿನ ಮುಂದೆ ಅಂತಂದರೆ ಮೇಯ್ನ್ ಡೋರ್ ಇರುತ್ತಲ್ಲ, ಮೇಯ್ನ್ ಡೋರ್ ಮುಂದೆ ಅಥವಾ ಗೇಟ್ ಇತ್ತು ಅಂದರೆ ಗೇಟಿನ ಮುಂದೆ ನೀವು ಚೆಲ್ಲಬೇಕಾಗತ್ತೆ. ಚೆಲ್ಲಿ ನೀವು ಒಳಗಡೆ ಬರಬೇಕಂದ್ರೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾಮ್ಮ, ನಮ್ಮ ಮನೆಯಲ್ಲಿ ಧನ ಕನಕವನ್ನು, ನಮ್ಮ ಮನೆಯಲ್ಲಿ ಆರೋಗ್ಯ ಐಶ್ವರ್ಯವನ್ನು, ಸಿರಿ ಸಂಪತ್ತನ್ನು ಕೊಡಮ್ಮ ಅಂತ ಹೇಳ್ಕೊತ ನೀವು ಬಲಗಾಲಿಟ್ಟು ಮನೆ ಒಳಗಡೆ ಬರಬೇಕಾಗತ್ತೆ. ಅಂದರೆ ನೀವು ಹೊರಗಡೆ ನೀರನ್ನು ಚೆಲ್ಲಿ ನಂತರ ಮನೆ ಒಳಗಡೆ ಬರಬೇಕಂದ್ರೆ ಅಮ್ಮನನ್ನು ಕರೀತಾ ನಿಮಗೇನು ಬೇಕೋ ಅದನ್ನು ಕೇಳ್ಕೊತ ನೀವು ಬಲಗಾಲಿಟ್ಟು ಒಳಗಡೆ ಬಂದು ನೀವು ದೇವ್ರ ಮನೆಗೆ ಹೋಗಿ ದೀಪವನ್ನು ಹಚ್ಚಬೇಕಾಗತ್ತೆ. ದೇವ್ರ ಮನೇಲಿ ಎರಡು ದೀಪಗಳನ್ನು ಹಾಗೆಯೇ ಅದ್ರ ಜೊತೆ ಒಂದು ತುಪ್ಪದ ದೀಪವನ್ನು ಹಚ್ಚಿ. ಇವತ್ತು ಶುಕ್ರವಾರ ಬೇರೆ ಇದೆ, ಹಾಗಾಗಿ ಒಂದು ತುಪ್ಪದ ದೀಪವನ್ನಾದರೂ ನೀವು ಹಚ್ಚಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ತುಪ್ಪದ ದೀಪ, ಎರಡು ಮಾಮೂಲಿ ದೀಪ, ಹಾಗೆಯೇ ತುಳಸಿ ಕಟ್ಟೆ ಮುಂದೆ ಕೂಡ ಒಂದು ದೀಪವನ್ನು ಬೆಳಗಿಸಿ, ಹಾಗೆಯೇ ಬಾಗಿಲಿನ ಮುಂದೆ ಎರಡು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ಒಲಿದು ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಕಳೀತಾಳೆ ಅಂತಲೇ ಹೇಳ್ಬೋದು. ಇನ್ನು ದೀಪ ಹಚ್ಚಿದ ಆದಮೇಲೆ ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. ಒಂದು ತಟ್ಟೆ ತೊಗೊಳ್ಳಿ, ತಟ್ಟೆಯಲ್ಲಿ ಫೈವ್ ರುಪೀಸ್ ಕಾಯಿನ್ ಒಂದು ಇಟ್ಟು ಆ ಫೈವ್ ರುಪೀಸ್ ಕಾಯಿನ್ಗೆ ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು. ಅಂದರೆ ಶ್ರೀ ಸೂಕ್ತ ಹೇಳ್ಕೊಂಡಾದರೂ ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು, ಅಥವಾ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡೋದು. ಅಕಸ್ಮಾತ್ ನನಗೆ ಹೇಳಕ್ಕೆ ಬರಲ್ಲ ಅನ್ನೋರಾದರೆ ನೀವು ಆಡಿಯೋ ಹಾಕ್ಕೊಂಡು ಕೂಡ ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. ಕುಂಕುಮಾರ್ಚನೆ ಮಾಡಿ ಪೂಜೆ ಎಲ್ಲ ಆದ ನಂತರ ಏನು ಅರ್ಚನೆ ಮಾಡಿರ್ತೀರಲ್ಲ ಅದನ್ನು ನೀವು ಹಣೆಗೆ ಧಾರಣೆ ಮಾಡ್ಕೊಬೇಕಾಗತ್ತೆ. ಪ್ರತಿದಿನವೂ ನೀವು ಹಣೆಗೆ ಅದನ್ನು ಪೂಜೆ ಆದ ನಂತರ ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡ್ತೀರಲ್ಲ, ಪೂಜೆ ಆದ ನಂತರ ನೀವು ಶ್ರೀ ಸೂಕ್ತ ಹೇಳ್ಕೊಂಡು ನೀವು ಕುಂಕುಮಾರ್ಚನೆ ಮಾಡಿರ್ತೀರ, ಆ ಕುಂಕುಮವನ್ನು ಹಣೆಗೆ ಇಟ್ಕೊಬೇಕಾಗತ್ತೆ. ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ನೀವು ಹೋಗ್ಬೇಕಂದ್ರೆ ಅದನ್ನು ಸ್ವಲ್ಪ ಪೇಪರಲ್ಲಿ ಕಟ್ಟಿ ನೀವು ಪರ್ಸಲ್ಲಿ ಇಟ್ಕೊಂಡು ಹೋಗ್ರಿ, ಆ ಕೆಲಸ ತುಂಬ ಚೆನ್ನಾಗಾಗತ್ತೆ. ಈಗ ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರಾ ಅಥವಾ ಯಾವುದೋ ಒಂದು ಬಿಸ್ನೆಸ್ ಡೀಲ್ ಮಾತಾಡೋಕ್ಕೆ ಹೋಗ್ತಿರ್ತೀರಾ, ಅಂತಹ ಸಮಯದಲ್ಲೂ ಕೂಡ ನೀವು ಕುಂಕುಮಾರ್ಚನೆಯನ್ನು ಮಾಡಿರುವಂಥ ಆ ಕುಂಕುಮವನ್ನು ಹಣೆಗೂ ಇಟ್ಕೊಳ್ಳಿ. ಹಾಗೆಯೇ ನೀವು ಒಂದು ಪಾಕೆಟಲ್ಲಿ ಇಟ್ಕೊಂಡು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಹೋದರೂ ಕೂಡ ನಿಮಗೆ ಆ ಬಿಸ್ನೆಸ್ ಡೀಲ್ ಅನ್ನೋದು ನಿಮ್ಮ ಕಡೆ ಆಗುತ್ತೆ. ಅಥವಾ ಇಂಟರ್ವ್ಯೂಗೆ ಹೋಗ್ತಿದ್ದೀರಾ ಅಂದರೆ ಕೆಲಸ ಅನ್ನೋದು ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದೇ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಂದ್ರೂ ನೀವು ಈ ರೀತಿಯಾಗಿ ಮಾಡ್ಬೋದು. ಇನ್ನು ಪ್ರತಿದಿನ ನೀವು ದೀಪ ಹಚ್ಚಿದ ನಂತರ ಆ ಕುಂಕುಮವನ್ನು ದಾನೆ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಅದರಲ್ಲೂ ಈ ಸಾರಿ ನಮಗೆ ಶುಕ್ರವಾರ, ಇದು ಶ್ರಾವಣದ ಮೂರನೇ ಶುಕ್ರವಾರ, ಯಾರು ಮಿಸ್ ಮಾಡ್ಕೊಂಬೇಡಿ. ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ದೀಪವನ್ನು ಹಚ್ಚೋದಕ್ಕೂ ಮೊದಲು ನೀವು ಈ ನೀರನ್ನು ಬಾಗಿಲಿನ ಮುಂದೆ ಚೆಲ್ಲಿ ಮಹಾಲಕ್ಷ್ಮಿನ ಬರ್ಮಾಡಿಕೊಂಡು ಒ ಮನೆ ಒಳಗಡೆ ಬಂದು ದೀಪವನ್ನು ಹಚ್ಚಿ.
ದೀಪವನ್ನು ಹಚ್ಚಿ ಮಹಾಲಕ್ಷ್ಮಿಯ ಅಷ್ಟೋತ್ತರ, ಕನಕಧಾರ ಸ್ತೋತ್ರ ಅಥವಾ ಶ್ರೀ ಸೂಕ್ತವನ್ನು ಹೇಳ್ತಾ ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಅಮ್ಮನ ಆಶೀರ್ವಾದ ಎಲ್ಲರೂ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.